ಹಾಯ್, ಹಲೋ, ನಮಸ್ಕಾರ. ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೊಮ್ಮೆ. ನಾನಿವಾಗ ದಕ್ಷಿಣ ಭಾರತದ ಕಬ್ಬಿಣದ ನಗರ ಅಂತಲೇ ಕರೆಸ್ಕೊಳ್ಳೋ ಅಂತಹ ಸೇಲಂ ಜಂಕ್ಷನಲ್ಲಿದ್ದೀನಿ. ಇಲ್ಲಿಂದ ನಮ್ಮ ಕರ್ನಾಟಕದ ರಾಜಧಾನಿಯಾದಂತಹ ಬೆಂಗಳೂರಿಗೆ ಜರ್ನಿ ಮಾಡ್ತಾಯಿದ್ದೀನಿ. ಮತ್ತು ನಿಮ್ಮನ್ನು ಮರಿತೀನ ಡಿಜಿಟಲಾಗೆ ಸೇಲಂನಿಂದ ಯಶವಂತಪುರ್ಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಯಾವುದಪ್ಪ ಟ್ರೈನು ಅಂತ ಗೆಸ್ ಮಾಡ್ತಿದ್ದೀರಾ? ಯಾವುದಪ್ಪ ಟ್ರೈನು ಅಂತ ಟೈಟಲ್ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಬಟ್ ಆದ್ರೂ ನಮ್ಮ ಸ್ಟೈಲಲ್ಲಿ ಸ್ಟಾರ್ಟ್ ಮಾಡೋಣ. ಟ್ರೈಲರ್ ನೋಡ್ಕೊಂಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಭಾರತ ರೈಲ್ವೆ ನೆಟ್ವರ್ಕಲ್ಲಿ ತುಂಬ ಬೇರೆ ಬೇರೆ ಟೈಪ್ ಆಫ್ ಟ್ರೈನ್ಗಳಿದೆ. ಒಂದು ಕಡೆ ರಾಜಧಾನಿಗಳು, ಶತಾಬ್ದಿಗಳು, ಡಬಲ್ ಡೆಕ್ಕರ್ಗಳು, ವಂದೇ ಭಾರತ್ಗಳು, ಈಗ ರೀಸೆಂಟಾಗಿ ಲಾಂಚ್ ಆಗಬೇಕಾಗಿರುವಂತಹ ವಂದೇ ಮೆಟ್ರೋಗಳು. ಅದೇ ಸೀರೀಸಲ್ಲಿ 2006 ಅಕ್ಟೋಬರ್ 5ರಂದು ಇದೇ ಥರ ಒಂದು ಇಂಪಾರ್ಟೆಂಟ್ ಟ್ರೈನ್ ಲಾಂಚ್ ಆಗಿದೆ. ಆ ಟ್ರೈನ್ ಯಾವುದಪ್ಪ ಅಂದರೆ ಗರೀಬ್ ರಥ್ ಎಕ್ಸ್ಪ್ರೆಸ್. ಬಡವರಿಗೂ ಎಸಿನಲ್ಲಿ ಟ್ರಾವೆಲ್ ಮಾಡೋಕ್ಕಾಗುವಂತಹ ಈ ಟ್ರೈನ್ಗಳು. ಸೊ ಗರೀಬ್ ರಥ್ ಅನ್ನೋ ಟ್ರೈನು 2006ರಲ್ಲಿ ಲಾಂಚ್ ಆಗಿದ್ದರೂ ಕೂಡ ಈಗಿನ ಅಂದರೆ ಇವತ್ತಿನ ದಿನದವರೆಗೂ ತುಂಬ ಪಾಪ್ಯುಲರ್ ಆದಂಥ ಟ್ರೈನ್. ಏನಕ್ಕಪ್ಪ ಅಂದರೆ ಆಗಿನ ಕಾಲದಲ್ಲಿ ಮತ್ತು ಈಗಿನ ಕಾಲದಲ್ಲಿ ಕೂಡ ಜನರಿಗೆ ಭಾರಿ ಬೆಲೆಯನ್ನು ಕಟ್ಟಿ ಎಸಿನಲ್ಲಿ ಟ್ರಾವೆಲ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಆಗಿನ ರೈಲ್ವೆ ಮಂತ್ರಿ ಆದಂತಹ ಲಾಲು ಪ್ರಸಾದ್ ಯಾದವ್ ಅವರು ತಮ್ಮ ಚಾಣಾಕ್ಷತೆಯನ್ನು ತೋರಿಸಿ ಒಂದು ಬಡವರ ಬಾದಾಮಿ ಅಥವಾ ಬಡವರ ರಥ ಅಂತ ಈ ಗರೀಬ್ ರಥ್ ಎಕ್ಸ್ಪ್ರೆಸ್ನ ಇಂಟ್ರೊಡ್ಯೂಸ್ ಮಾಡುತ್ತೆ. ಪ್ರಪ್ರಥಮ ಗರೀಬ್ ರಥ್ ಬಂದು ಸಹರ್ಸಾ ಅಮೃತ್ಸರ್ ಗರೀಬ್ ರಥ್. ಸೊ ಒಂದು ಸಬ್ಸಿಡಿ ದರದಲ್ಲಿ ಈ ಗರೀಬ್ ರಥ್ ಎಕ್ಸ್ಪ್ರೆಸ್ನ ಆ ಪ್ರೈಸಸ್ಗಳು ಅಷ್ಟು ಕಮ್ಮಿ ಇತ್ತು. ಅಂದರೆ 50% ಗೌರ್ಮೆಂಟ್ ಕಟ್ತಾ ಇತ್ತು ಮತ್ತು ಇನ್ನು 50% ಜನರು ಕಟ್ತಾಯಿದ್ರು. ಸೊ ಅದಕ್ಕೋಸ್ಕರ ಬೇರೆ ಟ್ರೈನ್ಗಳನ್ನ AC 3 tier compare ಮಾಡಿದ್ರೆ ಇದು ಆಲ್ಮೋಸ್ಟ್ ಅರ್ಧ ಅಂತಲೇ ಹೇಳ್ಬೋದು. ಈ ಒಂದು ಗರೀಬ್ ರಥ್ ಟ್ರೈನ್ಗಳು ಇರುತ್ತೆ, ಬಟ್ ಆದರೆ ಈ ಒಂದು ಗರೀಬ್ ರಥ್ ಕೋಚ್ಗಳು ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಸ್ಟಾಪ್ ಆಗ್ತಾ ಇದೆ.
ಸೊ ಟೈಮ್ ಇವಾಗ ಬಂದು 4:53 ಆಗಿದೆ. ಸೇಲಂನಿಂದ ಹೊರಟಿದ್ದೀವಿ, ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಟೋಟಲ್ ಡಿಲೇ ಬಗ್ಗೆ ಹೇಳಬೇಕಂದ್ರೆ 37 ನಿಮಿಷ ಡಿಲೇಯೊಂದಿಗೆ ಈ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಈ ರೂಟ್ನಲ್ಲಿ ನನ್ನ ಫೇವ್ರೆಟ್ ಸೆಕ್ಷನ್ ಆದಂಥ ಸೇಲಂ ಧರ್ಮಪುರಿನ ಮಿಸ್ ಮಾಡ್ಕೊತೀವಿ ಕತ್ಲಲ್ಲಿ. ನೋಡೋಣ, ಧರ್ಮಪುರಿ ರೀಚ್ ಆಗೋಷ್ಟರಲ್ಲಿ ಬೆಳಗ್ಗೆ ಏನಾರು ಆಗಿದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಈ ವಿಡಿಯೋನ ಬೆಳಗಾದ್ಮೇಲೆ ಅಂದರೆ ಸೂರ್ಯೋದಯ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ಗುಡ್ ಮಾರ್ನಿಂಗ್. ಮತ್ತೊಮ್ಮೆ ಒಂದು ಪವರ್ ನ್ಯಾಪ್ ತೊಗೊಂಡಿದ ತಕ್ಷಣ ಮತ್ತೆ ಬ್ಯಾಕ್ ಟು ರೆಕಾರ್ಡಿಂಗ್. ಟೈಮ್ ಇವಾಗ ಬಂದು ಆಲ್ಮೋಸ್ಟ್ 6 ಗಂಟೆ ಆಗ್ತಾಯಿದೆ. ಎದ್ದಿದ ತಕ್ಷಣ ಸ್ವಲ್ಪ ಬೇಜಾರಾಗಿತ್ತು, ಏನಕ್ಕಂದರೆ ಸೇಲಂ ಧರ್ಮಪುರಿ ನನ್ನ ಫೇವ್ರೆಟ್ ಸೆಕ್ಷನ್ ಅಯ್ಯೋ ಮಿಸ್ ಆಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಆದರೆ ಟ್ರ್ಯಾಕರ್ ಓಪನ್ ಮಾಡಿ ಚೆಕ್ ಮಾಡಿದಾಗ ಆವಾಗ ಗೊತ್ತಾಯಿತು ಟ್ರೈನ್ 57 ನಿಮಿಷ ಲೇಟ್ ಆಗಿದೆ. ಸೊ ಇದರಿಂದ ನನಗೆ ಆ ಬ್ಯೂಟಿಫುಲ್ ಸೆಕ್ಷನ್ ಆದಂಥ ಸೇಲಂ ಧರ್ಮಪುರಿ ಆಲ್ಮೋಸ್ಟ್ ಮಿಸ್ ಆಗಿಲ್ಲ. ಆ ಖುಷಿಯೊಂದಿಗೆ ಬೆಳಗ್ಗೆ ಎದ್ದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಕ್ಲಿಪ್ಪಿಂಗ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸೆಕ್ಷನ್ ಅನ್ನೋದು ಅಂತ.
ಆಲ್ಮೋಸ್ಟ್ ಧರ್ಮಪುರಿ ಎಂಟರ್ ಆಗ್ತಾ ಇದೀವಿ, ಇನ್ನೇನು 5 ಕಿಲೋಮೀಟರ್ ಇದೆ. ಸೊ ಅದಕ್ಕಿಂತ ಮುಂಚೆ ಈ ಟ್ರೈನ್ನ ಹಿಸ್ಟ್ರಿ ಬಗ್ಗೆ ಹೇಳ್ಬಿಡ್ತೀನಿ. ಈ ಟ್ರೈನ್ ಅಂದರೆ ಟ್ರೈನ್ ನಂಬರ್ 12258 Kochuveli Yesvantpur Garib Rath ಅನ್ನೋದು ಸೌತ್ ವೆಸ್ಟರ್ನ್ ರೈಲ್ವೇಸ್ ಹತ್ರ ಇರೋವಂಥ ಒಂದೇ ಒಂದು ಗರೀಬ್ ರಥ್ ಎಕ್ಸ್ಪ್ರೆಸ್. ಸೊ ಅದಕ್ಕೋಸ್ಕರ ನನಗೆ ಇದು ತುಂಬ ತುಂಬ ಫೇವ್ರೆಟ್ ಟ್ರೈನ್. ಸೊ ಆದ್ರೆ ಇಂಡಿಯನ್ ರೈಲ್ವೆ ಬೋರ್ಡ್ ಪ್ರಕಾರ ಎಲ್ಲ ಗರೀಬ್ ರಥ್ ಕೋಚಸ್ಗಳು ಆಲ್ಮೋಸ್ಟ್ ಅದ್ರ ಏಜ್ ಕಂಪ್ಲೀಟ್ ಆಗ್ತಾ ಬರ್ತದೆ. ಸೊ ಅದಕ್ಕೋಸ್ಕರ ಪ್ಯಾಸೆಂಜರ್ ಸೇಫ್ಟಿನ ಇಂಪ್ರೂವ್ ಮಾಡೋಕ್ಕೆ ಮತ್ತು ಸ್ಪೀಡ್ನ ಇಂಪ್ರೂವ್ ಮಾಡೋಕ್ಕೆ ಮತ್ತು ಕಂಫರ್ಟ್ನ ಇಂಪ್ರೂವ್ ಮಾಡೋಕ್ಕೆ ರೈಲ್ವೇಸ್ ಏನು ಡಿಸೈಡ್ ಮಾಡಿದ್ದಾರೆ ಅಂದರೆ AC 3 tier economic coaches ಇದೆಯಲ್ಲ, ಅಂದರೆ 3E ಕೋಚಸ್ಗಳು, ಅದನ್ನು ಈ ಗರೀಬ್ ರಥ್ ಕೋಚಸ್ ಜೊತೆ ರಿಪ್ಲೇಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಗರೀಬ್ ರಥ್ ಎಕ್ಸ್ಪ್ರೆಸ್ಗಳನ್ನ ಆ ಕನ್ವೆನ್ಷನಲ್ ICF Garib Rath ಲಿವರಿಯಿಂದ normal ಆಗಿರೋ ಆ ಕೆಂಪು ಕಲರ್ LHB coaches ಜೊತೆ ರಿಪ್ಲೇಸ್ ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ 66 ಕಿಲೋಮೀಟರ್ ಸೇಲಮಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತ ಧರ್ಮಪುರಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು DPJ. Kochuveli Yesvantpur Garib Rath express ಇಲ್ಲಿಗೆ ಬೆಳಗ್ಗೆ 5:43ಕ್ಕೆ ಬರುತ್ತೆ ಮತ್ತೆ 5:45ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟ್ ಮಾತ್ರ ಧರ್ಮಪುರಿನಲ್ಲಿ ಕೊಟ್ಟಿರೋದು. ಆದರೆ ನಾವು 50 ನಿಮಿಷ ಲೇಟಾಗಿ ಅಂದರೆ 6:33ಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಸೊ 6:35 ಅಷ್ಟೊತ್ತಿಗೆ ಇಲ್ಲಿಂದ ಹೊರಡ್ತೀವಿ ಅಂತ ಅನ್ಕೊತಾ ಇದ್ದೀನಿ. ಸೊ ಇನ್ನು ಧರ್ಮಪುರಿ ಬಗ್ಗೆ ಹೇಳ್ಬೇಕಾದ್ರೆ ತಮಿಳುನಾಡು ರಾಜ್ಯದ ಪ್ರಪ್ರಥಮ ಸೇಲಂ ಜಿಲ್ಲೆಯಿಂದ ಇದು ವಿಂಗಡಣೆಯಾಗಿ ಪ್ರತ್ಯೇಕ ಜಿಲ್ಲೆಯಾಗಿ. ಪ್ರತಿ ಸತಿ ಬಂದಾಗ ನನ್ನ ಮೈಂಡಲ್ಲಿ ಒಂದು ಕ್ವಶನ್ ಇದ್ದೇ ಇರುತ್ತೆ ಧರ್ಮಪುರಿ ಬಗ್ಗೆ. ಈ ಸತಿನೂ ಆ ಕ್ವಶನ್ ಇದೆ. ಏನಂದ್ರೆ ಸ್ಟೂಡೆಂಟ್ಸ್ಗಳು ಸ್ಟೇಷನ್ ಒಳಗಡೆ ಕೂತ್ಕೊಂಡು ಓದ್ಕೊಂತಾ ಇರ್ತಾರೆ. ಏನಕ್ಕೆ ಅಂತ ನನ್ಗೆ ಗ್ಯಾರಂಟಿ ಗೊತ್ತಿಲ್ಲ, ಬಟ್ ಆದ್ರೆ 3-4 ಸತಿ ಟ್ರೈನಲ್ಲಿ ಬಂದು ನಾನು ಇದನ್ನ ಅಬ್ಸರ್ವ್ ಮಾಡ್ತೀನಿ. ಸೊ ಧರ್ಮಪುರಿಯಿಂದ ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಹೇಳಿ ಅವ್ರು ಏನು ಓದ್ತಾ ಇರ್ತಾರೆ ಮತ್ತೆ ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂತ ನಿಮ್ಗೇನಾದ್ರೂ ಗೊತ್ತಿದ್ರೆ ಈ ಇನ್ಫಾರ್ಮೇಶನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. ಸೊ ನಮಗೂ ಗೊತ್ತಾಗುತ್ತೆ ಮತ್ತೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರೋ ಅವ್ರಿಗೂ ಸಹ ಗೊತ್ತಾಗುತ್ತೆ. ಇವತ್ತಿನ ದಿನ ಏನಕ್ಕೆ ಅಷ್ಟು ಸ್ಪೆಷಲ್ ಅಂತ ಹೇಳಿದ್ರೆ, 2-3 ದಿನ ಹಿಂದೆ ಜೂನ್ 12 ಒಂದು ನೋಟಿಫಿಕೇಶನ್ ಬರುತ್ತೆ ಸೌತ್ ವೆಸ್ಟರ್ನ್ ರೈಲ್ವೇಸ್ ಕಡೆಯಿಂದ. ಏನಪ್ಪಾ ಅಂತ ಅದು ತೆಗೆದು ನೋಡಿದ್ರೆ ಶಾಕ್ ಆಗೋದು. ರೈಲ್ವೆ ಬೋರ್ಡ್ ಪ್ರಕಾರ ಎಲ್ಲ ಗರೀಬ್ ರಥನು ಕನ್ವರ್ಟ್ ಮಾಡ್ತಾ ಇದಾರಲ್ಲ, ಸೊ ಸೌತ್ ವೆಸ್ಟರ್ನ್ ರೈಲ್ವೇಸ್ ಹತ್ರ ಇರುವಂತ ಒಂದೇ ಒಂದು ಗರೀಬ್ ರಥನು ಕೂಡ ಆ LHB ಕೋಚಸ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಜುಲೈ 14 ಇದರ ಲಾಸ್ಟ್ ರನ್ ಅಂತ ಗೊತ್ತಾಯ್ತು. ಸೊ ಅದಕ್ಕೋಸ್ಕರ ವೀಕೆಂಡ್ ಕೂಡ ಇತ್ತು. ಟಿಕೆಟ್ ಚೆಕ್ ಮಾಡಿದೆ, ಟಿಕೆಟ್ಸ್ ಅವೈಲೇಬಲ್ ಇರಲಿಲ್ಲ. ಬಟ್ ಆದ್ರೂ ದೇವ್ರ ದಯೆಯಿಂದ ಕರೆಂಟ್ ಅವೈಲಬಿಲಿಟಿನಲ್ಲಿ ಟಿಕೆಟ್ ಓಪನ್ ಆಗೋಯ್ತು. 3 ಗಂಟೆ ಅಷ್ಟೊತ್ತಿಗೆ ಟಿಕೆಟ್ ಬುಕ್ ಮಾಡಿಕೊಂಡೆ. 7 ಗಂಟೆಗೆ ಕಣ್ಣೂರು ಎಕ್ಸ್ಪ್ರೆಸ್ ಹತ್ಕೊಂಡು ಸೇಲಂಗೆ ಬಂದು ಸೇಲಮಿಂದ ಈ ಜರ್ನಿ ಮಾಡ್ತಾ ಇದ್ದೀನಿ ಒಂದು ಕೊನೆ ಬಾರಿಗೆ. ಈ ಗರೀಬ್ ರಥ್ ಕೋಚಸ್ಗಳನ್ನ ಕೊನೆಯ ಅಂತಿಮ ಯಾತ್ರೆ ಅಂತ ಹೇಳ್ಬೋದು ಇದು. ಸೊ ಯಶವಂತಪುರ್ ಹೋದ್ಮೇಲೆ ಸೌತ್ ವೆಸ್ಟರ್ನ್ ರೈಲ್ವೇಸಿಗೆ ಬಿಟ್ಟಿದ್ದು. ಇದನ್ನ ಸ್ಪೆಷಲ್ ಟ್ರೈನಾಗಿ ರನ್ ಮಾಡ್ತಾರೋ, ಅದು ಬೇರೆ ಝೋನಲ್ಲಿ ಗರೀಬ್ ರಥ್ ಓಡ್ತಾ ಇದೆಯಲ್ಲ, ಸೊ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೋ, ಅಥವಾ ಈ ಕೋಚಸ್ ಬೇರೆ ಹಳೆ ಕೋಚಸ್ ಥರ ಸ್ಕ್ರ್ಯಾಪ್ ಮಾಡ್ತಾರೋ, ಸೌತ್ ವೆಸ್ಟರ್ನ್ ರೈಲ್ವೇಸ್ಗೆ ಬಿಟ್ಟಿದ್ದು. ನಾನಿದ್ದೀನಲ್ಲ ಈ ಕೋಚ್ ಅಂದರೆ G16, ಹೌದು, 16 AC 3 tier coaches ಈ ಟ್ರೈನಲ್ಲಿದೆ. ಈ ಕೋಚ್ ಬಂದು ಶಾಕ್ ಆಗೋಯ್ತು. 2008 ಅಂದರೆ ಈ ಟ್ರೈನ್ ಸ್ಟಾರ್ಟ್ ಆಗೋಕೆ ಒಂದು ವರ್ಷ ಮುಂಚೆನೇ ಈ ಕೋಚಸ್ಗಳನ್ನ ಮಾಡಿದ್ದಾರೆ. ಸೊ 2008ರಿಂದ 2024ರವರೆಗೂ ಈ ಕೋಚಸ್ಗಳು ಫಂಕ್ಷನಲ್ ಆಗಿದೆ. ಅಂದರೆ ಯೋಚನೆ ಮಾಡಿ, ಸರ್ವಿಸ್ ಕೊಟ್ಟಿದೆ ಈ ಕೋಚಸ್ಗಳು ಅಂತ. ಸೊ ರಿಪ್ಲೇಸ್ಮೆಂಟ್ ಬೇಕಾಗಿದೆ, ರಿಪ್ಲೇಸ್ಮೆಂಟ್ ಅನಿವಾರ್ಯ ಕೂಡ. ನನ್ನ ಅಮಂಗ್ the favourite ರೂಟ್ಸಲ್ಲಿ ನಾನು ಈ ರೂಟ್ ಕೂಡ ಕನ್ಸಿಡರ್ ಮಾಡ್ಕೊತೀನಿ. ಏನಕ್ಕಂದರೆ ಸೇಲಮಿಂದ ಧರ್ಮಪುರಿವರೆಗೂ ಬರೀ ಘಾಟ್ ಸೆಕ್ಷನ್ಗಳು, ಬೆಟ್ಟಗಳು, ಬ್ರಿಡ್ಜ್ಗಳು ಆ ಥರ. ಆದರೆ ಧರ್ಮಪುರಿ ಆದ್ಮೇಲಿಂದ ಫುಲ್ ಚೇಂಜ್ ಆಗೋಗುತ್ತೆ. ಇಲ್ಲಿ ಅಷ್ಟೊಂದು ಬೆಟ್ಟಗಳು ಬರಲ್ಲ, ಬಟ್ ಕರ್ವ್ಸ್ಗಳು ತುಂಬ ಅಂದರೆ ತುಂಬ ಇದೆ. ಎಸ್ಪೆಷಲಿ ರಾಯ್ಕೋಟಿ ಕರ್ವ್ ಅಂತ ಒಂದು ಬರುತ್ತೆ. ಸೊ ಅದರಲ್ಲಿ ಏನಂದರೆ ಎಷ್ಟೋ ದೊಡ್ಡ ಟ್ರೈನ್ ಆಗಿದ್ರು ಸಹ ನೀವು ಲಾಸ್ಟ್ ಕೋಚಲ್ಲಿ ಕೂತ್ಕೊಂಡು ನೋಡಿದ್ರೆ ಇಂಜಿನ್ ಕಾಣಿಸುತ್ತೆ, ಅಷ್ಟು ದೊಡ್ಡ ಕರ್ವ್ ಅದು. ಸೊ ಇನ್ನೇನೇನೊಂದು 3-4 ಕಿಲೋಮೀಟರ್ಸ್ ಇದೆ ರಾಯ್ಕೋಟಿಗೆ. ಬನ್ನಿ ತೋರಿಸ್ತೀನಿ ಎಷ್ಟು ದೊಡ್ಡ ಕರ್ವ್ ಅಂತ.
ಸೊ ಟೋಟಲ್ ಆಗಿ 178 ಕಿಲೋಮೀಟರ್ ಸೇಲಮಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಹೊಸೂರು ರೀಚ್ ಆಯಿತು. ಸ್ಟೇಷನ್ ಕೋಡ್ ಬಂದು HSRA. Actual arrival time 7:13 ಬೆಳಗ್ಗೆ ಇಲ್ಲಿಗೆ ಬರುತ್ತೆ. ಮತ್ತು 7:15 Kochuveli Yesvantpur Garib Rath ಇಲ್ಲಿಗೆ ಬಂದು ಇಲ್ಲಿಂದ 2 ನಿಮಿಷ ಹಾಲ್ಟ್ ಆದಮೇಲೆ ಹೊರಡುತ್ತೆ. ಆದರೆ ನಾವು ಇವತ್ತು 1 ಅವರ್ 7 ನಿಮಿಷ ಲೇಟಾಗಿ ನಾವು ಹೊಸೂರಿಗೆ ರೀಚ್ ಆಗಿದ್ದೀವಿ. ಹೊಸೂರು ಬೆಂಗಳೂರು ಹತ್ತಿರ ಇರೋದ್ರಿಂದ ಅಲ್ಲಿ ಸ್ವಲ್ಪ ಅಡ್ವಾಂಟೇಜಸ್ ಇದೆ. ಇಂಡಸ್ಟ್ರಿಯಲಲ್ಲಿ ಏಥರ್ ಕಂಪ್ನಿ, TVS ಅವರು ಮತ್ತು ಈ ಥರ ತುಂಬ ಈ ಥರ ಕಂಪ್ನೀಸ್ ಅವರ ಆಪ್ರೇಷನಲ್ ಪ್ಲ್ಯಾಂಟ್ಗಳನ್ನ ಇಲ್ಲಿ ಸೆಟ್ ಮಾಡಿದ್ದಾರೆ. ಇನ್ನು ಹೊಸೂರಲ್ಲಿ ಹೂವು ಕೂಡ ಫೇಮಸ್. ಇಲ್ಲೊಂದು ಡಿಜಿಟಲ್ ಆಕ್ಷನ್ ಹಾಲ್ ಕೂಡ ಇದೆ. ಸೊ ಇಲ್ಲಿಂದ ಆ ಹೂಗಳನ್ನೆಲ್ಲ, ಒಳ್ಳೆ ಕ್ವಾಲಿಟಿ ಇರೋ ಹೂಗಳನ್ನ ಆಸ್ಟ್ರೇಲಿಯಾ, ಮಲೇಷ್ಯಾ, ಸಿಂಗಾಪುರ್ಗೆಲ್ಲ ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ಸೊ ಸ್ಟೆಟಿಸ್ಟಿಕ್ಸ್ ಪ್ರಕಾರ ಫ್ಯೂಚರಲ್ಲಿ ಒಂದಷ್ಟು ವರ್ಷಗಳಾದಮೇಲೆ ಬೆಂಗಳೂರಿಗೆ ಸಪೋರ್ಟಿವ್ ಆಗಿ ಹೊಸೂರು IT ನಲ್ಲಿ ನಿಂತ್ಕೊಳ್ಳೋ ಚಾನ್ಸಸ್ ಕೂಡ ಇದೆ. ಏನಕ್ಕಂದ್ರೆ ಬರೀ 60 ಕಿಲೋಮೀಟರ್ ದೂರದಲ್ಲಿದೆ ಬೆಂಗಳೂರಿಂದ. ಸೊ ಅದಕ್ಕೋಸ್ಕರ ಆ ಅಡ್ವಾಂಟೇಜ್ ಹೊಸೂರಿಗಿದೆ. ಸೊ ಇನ್ನು ತಿಂಡಿ ವಿಚಾರಕ್ಕೆ ಬಂದರೆ ಸೇಲಮಿಂದ ಹೊರಟಿದ ತಕ್ಷಣ ಬೆಳಗ್ಗೆ ಧರ್ಮಾಪುರಿವರೆಗೂ ಏನೂ ಸಿಗಲಿಲ್ಲ. ಧರ್ಮಾಪುರಿನ ಲೇಟ್ ಆಗಿತ್ತು ಅಂತ ಮೇ ಬಿ ಏನೋ ಟೀ ಮತ್ತು ಕಾಫಿ ಸೆಲ್ ಮಾಡೋಕ್ಕೆ ವೆಂಡರ್ಸ್ಗಳು ಬಂದಿದ್ರು. ಮತ್ತು ಬ್ರೇಕ್ಫಾಸ್ಟ್ ಐಟಮ್ ಬಗ್ಗೆ ಹೇಳಬೇಕಂದ್ರೆ ಇದುವರೆಗೂ ನಾನು ಸ್ಟೇಷನಲ್ಲೂ ಸಹ ಟ್ರೈನ್ ಒಳಗಡೆ ಸಹ ಯಾವುದೇ ರೀತಿಯ ವೆಂಡರ್ಸ್ಗಳು ಕಾಣಿಸಿಲ್ಲ. ಸೊ ನೀವೇನಾದರೂ ಬೆಳಗ್ಗೆ ಎದ್ದಿದ ತಕ್ಷಣನೇ ಏನಾದರೂ ಹೊಟ್ಟೆಗೆ ಹಾಕೋಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ರೆ, ಏನಾದರೂ ಪ್ಲ್ಯಾನ್ ಮಾಡ್ಕೊತಾ ಇದ್ರೆ ಹೊಸೂರು ಒಂದು ಸ್ಪಾಟ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಇಲ್ಲಿ ಸ್ನ್ಯಾಕ್ಸ್ ಐಟಮ್ಗಳು ನಿಮಗೆ ಅವೈಲೇಬಲ್ ಆಗಿದೆ. ಸೊ ನೀಲಾಲಿಗೆ ಬಂದಿದ್ದೀವಿ. ಇಲ್ಲಿ ಅನ್ಸ್ಕೆಡ್ಯೂಲ್ಡ್ ಹಾಲ್ಟ್ ಗರೀಬ್ ರಥ್ ಕೊಟ್ಟಿದ್ದಾರೆ. ಏನಕ್ಕಂದರೆ ಮುಂದ್ಗಡೆನೆ Nagercoil SMVT express ಇದೆ. ಜಸ್ಟ್ ಒಂದು ಸ್ಟೇಷನ್ ಮುಂದೆ, ಅಂದರೆ ಕಾರ್ಮೆಲ್ ರಾಮಲ್ಲಿ ನಾಗರ್ಕೋಯಿಲ್ SMVT ಇದೆ. ಆಪೋಸಿಟ್ ಸೈಡಲ್ಲಿ ಕರೈಕಾಲ್ ಎಕ್ಸ್ಪ್ರೆಸ್ ಕೂಡ ಬರ್ತಾ ಇದೆ. ಸೊ ಒಂಥರ ಟಫ್ ಸಿಚುಯೇಷನ್ ಅಂತಲೇ ಹೇಳ್ಬೋದು ಪಾಪ ಆ ಕಂಟ್ರೋಲರ್ಸ್ಗೆ. ನಾವು ಒಳಗಡೆ ಕೂತ್ಕೊಂಡು ಬೈತಾ ಇರ್ತೀವಿ ಅವ್ರಿಗೆ, ಇದೇನಪ್ಪ ಎಷ್ಟೊತ್ತಾದ್ರೂ ಕ್ಲಿಯರೆನ್ಸ್ ಕೊಟ್ಟಿಲ್ಲ, ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತ. ಬಟ್ ಆ್ಯಕ್ಚುಲಿ ರೀಸನ್ ಬಗ್ಗೆ ಯೋಚನೆ ಮಾಡಿದ್ರೆ ಹೌದು, ಈ ಡಿಲೇಗೂ ಒಂದು ರೀಸನ್ ಇದೆ. ಯಾವುದೋ ಹಾಂಕ್ ಇದೆ, ಮೇ ಬಿ ನಮಗೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಹಾಂ ಹೌದು, ನಮಗೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಸೊ ಮೇ ಬಿ ನಾಗರ್ಕೋಯಿಲ್ ಕಾರ್ಮೆಲ್ ರಾಮಿಂದ ಕ್ಲಿಯರ್ ಆಗಿದೆ ಅನ್ಸುತ್ತೆ. ಸೊ ಕ್ವಿಕ್ಕಾಗಿ ಈ ಟ್ರೈನ್ನ ರೂಟ್, ಟೈಮಿಂಗ್ಸ್, ಕಾಸ್ಟಿಂಗ್ ಮತ್ತು ಟೈಮ್ ಟೇಬಲ್ ಬಗ್ಗೆ ಹೇಳ್ಬಿಡ್ತೀನಿ. ಈ ಟ್ರೈನ್ ಅಂದರೆ ಟ್ರೈನ್ ನಂಬರ್ 12257 Yesvantpur Kochuveli express ವಾರಕ್ಕೆ 3 ದಿನ ಮಾತ್ರ ರನ್ ಆಗುತ್ತೆ. ಯಾವ ದಿನ ಅಂದರೆ ಸಂಡೇ, ಟ್ಯೂಸ್ಡೇ ಮತ್ತು ಥರ್ಸ್ಡೇ ಮಾತ್ರ. ರೂಟ್ ಬಗ್ಗೆ ಹೇಳಬೇಕಂದ್ರೆ ಯಶವಂತಪುರದಿಂದ ಬಾನಸವಾಡಿ ಕಡೆ ಡೈವರ್ಟ್ ಆಗುತ್ತೆ. ಬಾನಸವಾಡಿ ಕಡೆಯಿಂದ ಹೊಸೂರು, ಹೊಸೂರಿಂದ ಸೇಲಂ, ಸೇಲಮಿಂದ direct straight line Coimbatore, Palakkad, ಪಾಲಕ್ಕಾಡಿಂದ left diversion ತಗೊಂಡು ಕೊಲ್ಲಂ, ಕೊಲ್ಲಂ ಕಡೆಯಿಂದ ಕೊಚುವೇಲಿಗೆ ರೀಚ್ ಆಗುತ್ತೆ. 8:45ಕ್ಕೆ ಸಾಯಂಕಾಲ ಇಲ್ಲಿಂದ ಹೊರಡುತ್ತೆ. ಮತ್ತು ನೆಕ್ಸ್ಟ್ ಡೇ ಮಧ್ಯಾಹ್ನ 1:20 ಅಷ್ಟೊತ್ತಿಗೆ ನೀವು ಕೊಚುವೇಲಿ ರೀಚ್ ಆಗ್ತೀರ. ಮತ್ತು ಅಲ್ಲಿಂದ ರಿಟರ್ನ್ ಆಗಿ ಈ ಟ್ರೈನ್ 12258 ಅಂದರೆ ಕೊಚುವೇಲಿ ಯಶವಂತಪುರ್ ಗರೀಬ್ ರಥ್, ಅದು ಕೂಡ ವಾರಕ್ಕೆ 3 ದಿನ ಮಾತ್ರ ರನ್ ಆಗುತ್ತೆ. ಯಾವ ದಿನ ಅಂದರೆ ಮಂಡೇ, ವೆಡ್ನೆಸ್ಡೇ ಮತ್ತು ಫ್ರೈಡೆ. ಅದೇ ಟೈಮಿಂಗ್ ಹೇಳಬೇಕಂದ್ರೆ ಸಾಯಂಕಾಲ 5 ಗಂಟೆಗೆ ಹೊರಡುತ್ತೆ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಲೇಟ್ ಆಗಿಲ್ಲ ಅಂದರೆ 9:30 ಅಷ್ಟೊತ್ತಿಗೆ ನೀವು ಯಶವಂತಪುರ್ ರೀಚ್ ಆಗ್ತೀರ. ಇನ್ನು ಅದು ಕೂಡ ಸೇಮ್ ಇರುತ್ತೆ. ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ 845 ರುಪೀಸ್ ಆಗುತ್ತೆ ನಿಮಗೆ ಯಶವಂತಪುರಿಂದ ಕೊಚುವೇಲಿವರೆಗೂ ಅಥವಾ ಕೊಚುವೇಲಿಯಿಂದ ಯಶವಂತಪುರವರೆಗೂ. GST ಮತ್ತು ಸರ್ವಿಸ್ ಟ್ಯಾಕ್ಸ್ಗಳನ್ನೆಲ್ಲ ಎಕ್ಸ್ಕ್ಲೂಡ್ ಮಾಡಿ. ನೋಡಿ, ಇದೆ ಗರೀಬ್ ರತ್ನ ಇಂಟೀರಿಯರ್ಸ್. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಸೈಡ್ ಮಿಡಲ್ ಬರ್ತ್. ಇದೇ ಗರೀಬ್ ರತ್ನ ಸ್ಪೆಷಲ್ ಅಂತ ಮಾಡೋದು.
ಸೊ ಈ ಬಿಲ್ಡಿಂಗ್ ನೋಡ್ತಾ ಇದ್ದೀರಲ್ಲ, ಇದನ್ನೇ ಬೈಯಪ್ಪನಹಳ್ಳಿ ಆಕ್ಸಿಲರಿ ಕ್ಯಾಬಿನ್ ಅಂತ ಹೇಳೋದು. ಇಲ್ಲಿ ತುಂಬ ಲೈನ್ ಡೈವರ್ಟ್ ಆಗುತ್ತೆ. ಒಂದು ನನ್ನ ಹಿಂದೆ ಒಂದು ಲೈನ್ ಹೋಗ್ತಾ ಇದೆ, ಆ ಲೈನ್ SMVT ಕಡೆ ಹೋಗುತ್ತೆ. ಈ ಎರಡು ಲೈನ್ ಇದೆಯಲ್ಲ, ಇದು ಚೆನ್ನೈ ಲೈನ್, ಮತ್ತು ಲೆಫ್ಟ್ ತಿರುಗ್ತಾ ಇರೋ ಲೈನ್ ಬಂದು ಯಲಹಂಕ ಕಡೆ ಹೋಗುತ್ತೆ. ಇನ್ನು ನಾವು ಹೋಗ್ತಾ ಇರೋ ಲೈನ್ ಬಂದು ಬಾನಸ್ವಾಡಿ ಕಡೆ ಹೋಗ್ತಾ ಇದೆ. ಟೋಟಲ್ ಆಗಿ 210 kilometers travel ಮಾಡಾದ್ಮೇಲೆ ಸೇಲಮಿಂದ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಬಾನಸ್ವಾಡಿ ರೀಚ್ ಆಗಿದೆ. ಸ್ಟೇಷನ್ ಕೋಡ್ ಬಂದು BAND. Actual arrival time ಬಗ್ಗೆ ಹೇಳಬೇಕಾದ್ರೆ 8:28ಕ್ಕೆ ಇಲ್ಲಿಗೆ ಬರುತ್ತೆ, ಮತ್ತು 8:30ಗೆ ಇಲ್ಲಿಂದ ಹೊರಡುತ್ತೆ ಬೆಳಗ್ಗೆ ಈ Kochuveli Yesvantpur Garib Rath Express. ಆದರೆ ಇವತ್ತು 1 hour 5 minutes ಅಂದರೆ 9:33ಕ್ಕೆ ಇಲ್ಲಿಗೆ ಬಂದಿದೆ. ಸ್ವಲ್ಪ ಸಖತ್ ಕ್ಲೀನಾಗಿತ್ತು, ಒಂಚೂರು ಸ್ಮೆಲ್ ಇರಲಿಲ್ಲ. So OBHS staff a great thumbs up. ಮತ್ತು ಕಂಟ್ರೋಲ್ಡ್ ಬೈ SR ಮತ್ತು SWR ಇವರಿಬ್ಬರು ಕೂಡ thank you so much. Journey experience ಯಾವುದೇ ರೀತಿ ಪ್ರಾಬ್ಲಮ್ಸ್ ನಾನು ಫೇಸ್ ಮಾಡಿಲ್ಲ. ಪಂಕ್ಚುಯಾಲಿಟಿ ಬಗ್ಗೆ ಮಾತಾಡಬೇಕಂದ್ರೆ ಅದೊಂದು ಸ್ವಲ್ಪ ಡ್ರಾಬ್ಯಾಕ್ ಇತ್ತು, ಪರವಾಗಿಲ್ಲ, ಸಿಂಗಲ್ ಲೈನ್ ಸೆಕ್ಷನ್ ಇರೋದ್ರಿಂದ. So overall journey experience 10 on 10 ಅನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಸೀಟ್ ಅವೈಲಬಿಲಿಟಿ ಬಗ್ಗೆ ಮಾತಾಡಬೇಕಂದ್ರೆ ವೀಕೆಂಡ್ಸ್ ಟೈಮಲ್ಲಿ ಸೀಟ್ ಅವೈಲಬಿಲಿಟಿ ಸಿಗೋದು ತುಂಬಾ ಕಷ್ಟ. ಬಟ್ ಇವತ್ತು ವೀಕೆಂಡ್ ಇದ್ದಿದ್ದು, ಲಾಂಗ್ ವೀಕೆಂಡ್ ಇದ್ದಿದ್ರು ಕೂಡ ನನಗೆ ಕರೆಂಟ್ ಅವೈಲಬಿಲಿಟಿನ ನಂಗೆ ಸೀಟ್ಸ್ ಓಪನ್ ಆಯಿತು. 45 ವೇಟಿಂಗ್ ಲಿಸ್ಟ್ ಇತ್ತು ನಾರ್ಮಲ್ ಜನರಲ್ ಕೋಟಾನಲ್ಲಿ. ಸೊ ಸ್ವಲ್ಪ ರಿಸ್ಕ್ ತೊಗೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ ಫಸ್ಟ್ ಚಾರ್ಟ್ ಆಗೋ ತನಕ. ಫಸ್ಟ್ ಚಾರ್ಟ್ ಆಗಿದ ತಕ್ಷಣ 25 ಸೀಟ್ಸ್ ಕರೆಂಟ್ ಅವೈಲಬಿಲಿಟಿನಲ್ಲಿ ಓಪನ್ ಆಗುತ್ತೆ. ಬಟ್ ನಾನು ಗ್ಯಾರಂಟಿ ಕೊಡಲ್ಲ ಕರೆಂಟ್ ಅವೈಲಬಿಲಿಟಿ ಓಪನ್ ಆಗುತ್ತೆ ಅಂತ. ಇದು ಕಂಪ್ಲೀಟ್ಲಿ ಡಿಪೆಂಡ್ಸ್ ಆನ್ ತತ್ಕಾಲಲ್ಲಿ ಎಷ್ಟು ಟಿಕೆಟ್ಸ್ ಅವೈಲೇಬಲ್ ಇದೆ ಮತ್ತು ಪ್ರೀಮಿಯಂ ತತ್ಕಾಲಲ್ಲಿ ಎಷ್ಟು ಟಿಕೆಟ್ಸ್ ಅವೈಲೇಬಲ್ ಇದೆ ಮತ್ತು ಎಷ್ಟು ಜನ ವೆಯ್ಟಿಂಗ್ ಲಿಸ್ಟ್ ವೆಯ್ಟ್ ಮಾಡ್ತಾ ಇದ್ದಾರೆ, ಇದೆಲ್ಲ ಸೇರಿಸ್ಕೊಂಡು ಎಷ್ಟು ಟಿಕೆಟ್ಸ್ ಕೊನೆಯಲ್ಲಿ ಉಳಿಯುತ್ತೋ ಅದನ್ನು ಕರೆಂಟ್ ಅವೈಲಬಿಲಿಟಿನಲ್ಲಿ ಓಪನ್ ಮಾಡ್ತಾರೆ. ಕರೆಂಟ್ ಅವೈಲಬಿಲಿಟಿ ಟಿಕೆಟ್ ಬಗ್ಗೆ ಹೇಳಬೇಕಂದ್ರೆ ಇದು ಕರೆಂಟ್ ಅವೈಲಬಿಲಿಟಿ ಕೊಚುವೆಲಿಯಿಂದ 1 ಗಂಟೆಗೆ ಕರೆಂಟ್ ಅವೈಲಬಿಲಿಟಿ ಓಪನ್ ಆಗುತ್ತೆ. 5 ಗಂಟೆಗೆ ಚಾರ್ಟ್ ಆಗುತ್ತೆ. ಸೊ 4 ಅವರ್ ಮುಂಚೆ ಅಂದರೆ 1 ಗಂಟೆಗೆ ಕರೆಂಟ್ ಅವೈಲಬಿಲಿಟಿ ಕೋಟ ಓಪನ್ ಆಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್, ಬೆಳಗ್ಗೆ ಎದ್ದಿದ ತಕ್ಷಣ ತಿನ್ನಬೇಕು ಅಂತ ಏನಾರು ಇದ್ದರೆ ಅದೊಂದು ಇಶ್ಯೂ ಆಗುತ್ತೆ. ಸೊ ನೀವೇ ನಿಮ್ಮ ಓನ್ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಿ. ಪ್ರೆಸೆಂಟೇಷನ್ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಹಾಕೋದು ಮರಿಬೇಡಿ. ನಾನು ನಿಮ್ಮ Sumanth, ಸೈನಿಂಗ್ ಆಫ್ ಬಾನಸ್ವಾಡಿಯಿಂದ. ಇದೇ ಥರ ಕನ್ನಡ ವ್ಲಾಗ್ಸ್ಗೆ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.